ಖ್ಯಾತ ಕಿರುತೆರೆ ನಟಿಯಿಂದ ಅತ್ಯಾಚಾರದ ಆರೋಪವನ್ನ ಮಾಡಿ ಈಗ ದೂರನ್ನ ದಾಖಲಿಸಲಾಗಿದೆ. ತನ್ನ ಪತಿ ವಿರುದ್ಧವೇ ಅತ್ಯಾಚಾರ ಮಾಡಿದ್ದಾನೆ ಅನ್ನುವಂತಹ ಆರೋಪದ ಮೇಲೆ ಬೆಂಗಳೂರಿನ ಬಸವನಗುಡಿ ಮಹಿಳಾ ಠಾಣೆಗೆ ಈಗ ದೂರನ್ನ ನೀಡಿದ್ದು ಖ್ಯಾತ ಕಿರುತೆರೆ ನಟಿ ಈಗ ಅತ್ಯಾಚಾರದ ಆರೋಪವನ್ನ ಮಾಡಿ ಬಸವನಗುಡಿ ಮಹಿಳಾ ಠಾಣೆಗೆ ದೂರನ್ನ ದಾಖಲಿಸಿದ್ದಾರೆ. ಮದುವೆಗೂ ಮುನ್ನ ಅತ್ಯಾಚಾರ ಮಾಡಿದ್ದಾಗಿ ಆರೋಪವನ್ನ ಮಾಡಿ ಫೇಸ್ಬುಕ್ ಅಲ್ಲಿ ಈತ ಪರಿಚಯ ಆದ, ಆ ನಂತರ ಈತ ಹತ್ತಿರ ಆದ, ಸ್ನೇಹಿತನಾದ, ಆತ ಮನೆಗೆ ಬಂದು ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಿ ದೂರನ್ನ ದಾಖಲಿಸಲಾಗಿದೆ. ಅತ್ಯಾಚಾರ ಎಸಗಿದ ಬಳಿಕ ಕೈ ಕೊಡೋದಕ್ಕೆ ನೋಡ್ದ, ಸ್ನೇಹಿತರು ಒತ್ತಾಯ ಮಾಡಿ ಮದುವೆಯನ್ನ ಮಾಡಿದ್ರು. ಮದುವೆ ಬಳಿಕ ವರದಕ್ಷಿಣೆಯ ಕಿರುಕುಳವನ್ನ ಕೊಡ್ತಾ ಇದ್ದ ಅಂತ ಹೇಳಿ ಈಗ ಕಿರುತೆರೆ ನಟಿ ಈ ಒಂದು ಆರೋಪವನ್ನ ಮಾಡಿ ಬಸವನಗುಡಿ ಮಹಿಳಾ ಠಾಣೆಗೆ ದೂರನ್ನ ಸಲ್ಲಿಸಿದ್ದಾರೆ. ಪತಿ ಪೋಷಕರಿಂದ ಹಲ್ಲೆಯನ್ನ ಮಾಡಲಾಗಿದೆ, ನಿಂದಿಸಿದ್ದಾರೆ, ಕೊಲಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಹೇಳಿ ಸುಮಾರು 9 ಪುಟಗಳ ಸುದೀರ್ಘ ದೂರನ್ನ ಕೊಟ್ಟಿದ್ದಾರೆ ಕಿರುತೆರೆ ನಟಿ. ಬೆಂಗಳೂರಿನ ಬಸವನಗುಡಿ ಮಹಿಳಾ ಠಾಣೆಗೆ ದೂರನ್ನ ಸಲ್ಲಿಕೆ ಮಾಡಲಾಗಿದೆ.